ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಭಾರತೀಯ ಸೇನೆಯು HALನಿಂದ 126 ಲೈಟ್ ಯುಟಿಲಿಟಿ ಹೆಲಿಕಾಪ್ಟರ್ಗಳನ್ನು LUH ಖರೀದಿಸಲು ಸಿದ್ಧತೆ ನಡೆಸುತ್ತಿದೆ. ಇದು ಎತ್ತರದ ಪ್ರದೇಶಗಳಲ್ಲಿ ಕಾರ್ಯಾಚರಣೆಗಾಗಿ ಹಳೆಯ ಚೀತಾ ಮತ್ತು ಚೇತಕ್ ಹೆಲಿಕಾಪ್ಟರ್ಗಳ ಬದಲಿಗೆ ಬರಲಿವೆ. ಭಾರತೀಯ ಸೇನೆಯು ತನ್ನ ವಾಯುಸೇನೆಯ ಆಧುನೀಕರಣ ಯೋಜನೆಗಳನ್ನು ಮುಂದುವರಿಸುತ್ತಿದ್ದು, ಸರ್ಕಾರಿ ಸ್ವಾಮ್ಯದ Hindustan Aeronautics Limited (HAL) ನಿಂದ 126 Light Utility Helicopters (LUH) ಅನ್ನು ಖರೀದಿಸಲು ಉದ್ದೇಶಿಸಿದೆ. ಈ ಮಹತ್ವದ ಸ್ವಾಧೀನ ಪ್ರಕ್ರಿಯೆಯು ಈಗ ವೆಚ್ಚದ ಮಾತುಕತೆಗಳ ಅಂತಿಮ ಹಂತವನ್ನು ಪ್ರವೇಶಿಸಿದೆ. ಇದು ಸೇನೆಯ ದಶಕಗಳಷ್ಟು ಹಳೆಯದಾದ ಚೀತಾ ಮತ್ತು ಚೇತಕ್ ಹೆಲಿಕಾಪ್ಟರ್ಗಳನ್ನು ಬದಲಿಸಲು ಸಿದ್ಧವಾಗಿದೆ. ಇದು ಎತ್ತರದ ಪ್ರದೇಶಗಳಲ್ಲಿ ಸೇನಾ ವಾಯುಯಾನ ಕಾರ್ಪ್ಸ್ನ ಸಾಮರ್ಥ್ಯಗಳಿಗೆ ದೊಡ್ಡ ಉತ್ತೇಜನ ನೀಡಲಿದೆ. HAL LUH 3 ton ವಿಭಾಗದಲ್ಲಿ ಹೊಸ ಪೀಳಿಗೆಯ ಸಿಂಗಲ್ ಇಂಜಿನ್ ರೋಟರ್ಕ್ರಾಫ್ಟ್ ಆಗಿದ್ದು, ಇದನ್ನು HALನ Rotary Wings Research and Design Centre ಸ್ಥಳೀಯವಾಗಿ ವಿನ್ಯಾಸಗೊಳಿಸಿದೆ. ಇದನ್ನು ವಿಶೇಷವಾಗಿ ಹಿಮಾಲಯದ ಸವಾಲಿನ ಪರಿಸ್ಥಿತಿಗಳಲ್ಲಿ ಕಾರ್ಯನಿರ್ವಹಿಸಲು ಅಭಿವೃದ್ಧಿಪಡಿಸಲಾಗಿದೆ. ಈ ಹೆಲಿಕಾಪ್ಟರ್ 6,500 ಮೀಟರ್ ಸುಮಾರು 21,300 ಅಡಿ ಸರ್ವಿಸ್ 35 ಕಿಲೋಮೀಟರ್ ಗಂಟೆಗೆ ಗರಿಷ್ಠ ವೇಗ ಮತ್ತು 350 ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದೆ. ಈ ವಿಶೇಷಣಗಳು ಪೂರ್ವ ಲಡಾಖ್ ಮತ್ತು ಸಿಯಾಚಿನ್ ಗ್ಲೇಸಿಯರ್ನಂತಹ ದೂರದ ಮತ್ತು ಎತ್ತರದ ಪ್ರದೇಶಗಳಲ್ಲಿ ರೆಕಾನೆಸೆನ್ಸ್, ಟ್ರಾನ್ಸ್ಪೋರ್ಟ್ ಮತ್ತು ಕ್ಯಾಶುಯಲ್ಟಿ ಎವಾಕ್ಯುಯೇಷನ್ ನಂತಹ ನಿರ್ಣಾಯಕ ಕಾರ್ಯಗಳಿಗೆ ಇದು ಸೂಕ್ತವಾಗಿವೆ. ಇದರ ಆಧುನಿಕ ಗ್ಲಾಸ್ ಕಾಕ್ಪಿಟ್, ಸುಧಾರಿತ ರೋಟರ್ ಟೆಕ್ನಾಲಜಿ ಮತ್ತು ಫ್ರಾನ್ಸ್ನ ಸ್ಯಾಫ್ರಾನ್ ಜೊತೆಗೆ ಜಂಟಿಯಾಗಿ ಅಭಿವೃದ್ಧಿಪಡಿಸಿದ ಶಕ್ತಿ 1U engine ಉತ್ತಮ ಕಾರ್ಯಕ್ಷಮತೆ ಮತ್ತು ಚುರುಕುತನವನ್ನು ಖಚಿತಪಡಿಸುತ್ತದೆ. ಈ ಖರೀದಿ ಪ್ರಕ್ರಿಯೆಯು ಭಾರತೀಯ ಸಶಸ್ತ್ರ ಪಡೆಗಳ ಹಳೆಯ ಚೀತಾ ಮತ್ತು ಚೇತಕ್ ಹೆಲಿಕಾಪ್ಟರ್ಗಳ ಸಮೂಹವನ್ನು ಹಂತ ಹಂತವಾಗಿ ಹೊರಹಾಕುವ ತುರ್ತು ಅಗತ್ಯವನ್ನು ಪೂರೈಸುತ್ತದೆ. ಸೇನೆಯಲ್ಲಿ ಪ್ರಸ್ತುತ 190 ಹೆಲಿಕಾಪ್ಟರ್ ಇದ್ದು, ಇವು 1960ರ ದಶಕದ ಫ್ರೆಂಚ್ ವಿನ್ಯಾಸಗಳನ್ನು ಆಧರಿಸಿವೆ. ಅನೇಕವು 30 ವರ್ಷಗಳಿಗೂ ಹೆಚ್ಚು ಕಾಲ ಸೇವೆಯಲ್ಲಿವೆ. ಇದು ವಿಮಾನ ಸುರಕ್ಷತೆ ಮತ್ತು ಆಗಾಗ್ಗೆ ದುಬಾರಿ ನಿರ್ವಹಣೆಯ ಬಗ್ಗೆ ಹೆಚ್ಚುತ್ತಿರುವ ಕಳವಳಕ್ಕೆ ಕಾರಣವಾಗಿದೆ. ಆಧುನಿಕ LUH ಸೇರ್ಪಡೆಯ ಕಾರ್ಯಾಚರಣೆಯ ಸಿದ್ಧತೆಯನ್ನು ಹೆಚ್ಚಿಸಲು ಮತ್ತು ಸಿಬ್ಬಂದಿಯ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ನಿರ್ಣಾಯಕವಾಗಿದೆ. ಯೋಜನೆಯ ಹಿಂದಿರುವ ಅಭಿವೃದ್ಧಿ ಅಡೆತಡೆಗಳನ್ನು ನಿವಾರಿಸಿದ ನಂತರ ಈಗ ಮುಂದುವರಿಸಲಾಗುತ್ತಿದೆ. ಈ ಕಾರ್ಯಕ್ರಮವು ವಿದೇಶಿ ಮಾರಾಟಗಾರರಿಂದ ಒದಗಿಸಲಾದ ಫ್ಲೈಟ್ ಕಂಟ್ರೋಲ್ ಸಿಸ್ಟಮ್ ಮತ್ತು ಆಟೋಪೈಲಟ್ ಸಾಫ್ಟ್ವೇರ್ಗೆ ಸಂಬಂಧಿಸಿದ ವಿಳಂಬಗಳನ್ನು ಎದುರಿಸಿತ್ತು. ಆದಾಗ್ಯೂ, HAL ಈ ಸಮಸ್ಯೆಗಳನ್ನು ಪರಿಹರಿಸಲಾಗಿದೆ ಎಂದು ದೃಢೀಕರಿಸಿದೆ. ಅಗತ್ಯ ಸಾಫ್ಟ್ವೇರ್ ಈಗ ವಿತರಿಸಲಾಗಿದೆ ಮತ್ತು ಹೆಲಿಕಾಪ್ಟರ್ಗಳಲ್ಲಿ ಸಂಯೋಜಿಸಲಾಗಿದೆ.
ಆರಂಭಿಕ 6 LUH ಘಟಕಗಳ ಬ್ಯಾಚ್ ಈಗಾಗಲೇ ಉತ್ಪಾದಿಸಲಾಗಿದೆ ಮತ್ತು ಈ ಕಾರ್ಯಕ್ರಮವು ಕಟ್ಟುನಿಟ್ಟಾದ ಕಾರ್ಯಾಚರಣೆಯ ಮಾನದಂಡಗಳನ್ನು ಪೂರೈಸುತ್ತದೆ ಎಂದು ಖಚಿತಪಡಿಸಿಕೊಳ್ಳಲು ನೆದರ್ಲ್ಯಾಂಡ್ಸ್ನ ಅಂತಾರಾಷ್ಟ್ರೀಯ ಪ್ರಯೋಗಾಲಯದೊಂದಿಗೆ ತಾಂತ್ರಿಕ ಸಮಾಲೋಚನೆಗಳಿಂದಲೂ ಪ್ರಯೋಜನ ಪಡೆದಿದೆ. ಸೇನೆಗಾಗಿ 126 ಹೆಲಿಕಾಪ್ಟರ್ಗಳ ಸ್ವಾಧೀನವು ಭಾರತೀಯ ಸಶಸ್ತ್ರ ಪಡೆಗಳಿಗೆ 225 LUHಗಳ ದೊಡ್ಡ ಯೋಜಿತ ಖರೀದಿಯ ಭಾಗವಾಗಿದೆ. ಈ ಕಾರ್ಯಕ್ರಮವು ಆತ್ಮನಿರ್ಭರ ಭಾರತ ಉಪಕ್ರಮದ ಅಡಿಯಲ್ಲಿ ಸ್ಥಳೀಯ ರಕ್ಷಣಾ ಉಪಕರಣ ಉತ್ಪಾದನೆಯಲ್ಲಿ ಗಣನೀಯ ಹೂಡಿಕೆಯನ್ನು ಪ್ರತಿನಿಧಿಸುತ್ತದೆ. ಈ ಬಹುಮುಖಿ ಹೆಲಿಕಾಪ್ಟರ್ಗಳ ಸೇರ್ಪಡೆಯು ಗಮನಾರ್ಹವಾದ ಕಾರ್ಯತಂತ್ರದ ಪ್ರಯೋಜನವನ್ನು ಒದಗಿಸುವ ನಿರೀಕ್ಷೆಯಿದೆ. ಇದು ಚೀನಾದೊಂದಿಗಿನ ನಿರ್ಣಾಯಕ ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಮತ್ತು ಪಾಕಿಸ್ತಾನದೊಂದಿಗಿನ ಲೈನ್ ಆಫ್ ಕಂಟ್ರೋಲ್ ಉದ್ದಕ್ಕೂ ಸೇನೆಯ ಲಾಜಿಸ್ಟಿಕ್ಸ್ ಮತ್ತು ಸರ್ವಿಲೆನ್ಸ್ ಸಾಮರ್ಥ್ಯಗಳನ್ನು ಬಲಪಡಿಸುತ್ತದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.